ಬಿಡಿಸಿಸಿ ಬ್ಯಾಂಕಿಂದ ರೈತರಿಗೆ ಸುಮಾರು 18 ಕೋಟಿ ಸಾಲಗಳನ್ನ ವಿವಿಧೋದ್ದೇಶ ಸಹಕಾರ ಸಂಘಗಳ ಮುಖಾಂತರ ಬಡ್ಡಿ ರಹಿತ ಸಾಲವನ್ನ ವಿತರಣೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಹಿಂದಿನ ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು, ಶಾಸಕ ಮಿತ್ರರಾದಂತಹ ರವಿ ಅವರು, ಈಗಿನ ಹಾಲಿ ಅಧ್ಯಕ್ಷರು ವಿಜಯದೇವರವರು, ಮತ್ತೆ ತಾಲೂಕಿನಿಂದ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ ಜಯರಾಮ್ ಅವರು, ಲಿಂಗೇಶ್ ಕುಮಾರ್ ಅವರು, ಬೊಂಬೂರು ಅಧ್ಯಕ್ಷರು ಅವರ ವಾಸನೆ ಹಳೆಯದು ಅವರು ಇಲ್ಲಿ ಡೈರೆಕ್ಟ್ ಆಗಿಂದ ಅದೇ ಸಂಸ್ಥೆಯಲ್ಲಿ ಇವತ್ತು ಅವರು ಒಂದಷ್ಟು ಚೆಕ್ ವಿತರಣೆ ಮಾಡಬೇಕು ಅಂದ್ರೆ ಎಲ್ಲ ಸೇರಿ ಕೋಆಪರೇಟಿವ್ ಅಂತ ಹೇಳಿ ಒಟ್ಟಿಗೆ ಈ ಕಾರ್ಯಕ್ರಮನ ರೂಪಿಸಿದ್ದೀವಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಬಹಳ ತಡ ಆಗಿದೆ, ಅದು ನಿಮ್ಮೆಲ್ಲರ ಕ್ಷಮೆ ಕೇಳ್ತಾ, ನನಗೆ ಈ ಕೋಆಪರೇಟಿವ್ ಅಂತ ಅಂದ್ರೆ ಸಾಕಷ್ಟು ಏನು ಹೋಗ್ತಾ ಇರ್ಲಿಲ್ಲ. ಬಹಳ ವರ್ಷಗಳಿಂದ ನಾನು 25 ವರ್ಷ ಸಕ್ರಿಯ ರಾಜಕಾರಣಿ ಇದ್ರು ಕೂಡ ಯಾವತ್ತೂ ಕೂಡ ಕೋಆಪರೇಟಿವ್ ವಿಚಾರದಲ್ಲಿ ನಾನು ಮೂಗು ತೂರಿಸಿಲ್ಲ. ರವಿ, ಯಾವತ್ತೂ ಬಂದಿರ್ಲಿಲ್ಲ ನಾನು. ಇವತ್ತೇ ಅದು ಜಯರಾಮ ಯಾವತ್ತೂ ಕರೆದಿರ್ಲಿಲ್ಲ ನಮ್ಮ. ಇವತ್ತು ಒಂದು ಡಿಸಿಸಿ ಬ್ಯಾಂಕ್ ನ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸೇರ್ತಾ ಇದ್ದೀವಿ ಅಂತ ಅಂದ್ರೆ ಮೊನ್ನೆ ಚರ್ಚೆ ಆಯ್ತು. ನಮ್ಮ ಮಾಜಿ ನಮ್ಮ ಸಂಸದರು ಬಂದಾಗ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ವಿ. ರೈತರಿಗೆ ನಿಜವಾಗ್ಲೂ ಕೂಡ ಕಷ್ಟಕಾಲಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ಸ್ವಲ್ಪ ಹಿಂದೆ ಮುಂದೆ ಆದ್ರೂ ಕೂಡ ಸಾಲ ಕಟ್ಟೋದು ಹಿಂದೆ ಮುಂದೆ ಆದ್ರೂ ಕೂಡ ಕಟ್ಕೊಂಡು ಅವ್ರ ರೈತರ ರಕ್ಷಣೆಗೆ ನಿಂತ್ಕೊಳ್ಳೋದು ಅಂದ್ರೆ ಸಹಕಾರ ಸಂಘ. ಹಾಗಾಗಿ ಸಹಕಾರ ಸಂಘಗಳ ಮುಖಾಂತರ ರೈತರಿಗೆ ಸಹಾಯ ಮಾಡಬೇಕು, ಜೊತೆಗೆ ನಿಂತ್ಕೋಬೇಕು ಅಂತೇಳಿ ನಾವೆಲ್ಲ ಚರ್ಚೆ ಮಾಡ್ಕೊಂಡ್ವಿ.